ಅಯ್ಯೋ ಜನಕು ಜನಕ ನೋಡಕ್ಕ ನಿಮ್ಮ ರಾಮಣ್ಣ ಹೆಂಗೆ ಮನಗವನೇ. ಅಯ್ಯೋ ಅಯ್ಯೋ ರಾಮಣ್ಣ, ಅಕ್ಕ ತಂಗಿಯರಿಗಿಂತ ಹೆಚ್ಚಾಗಿ ನನ್ನ ಪ್ರೀತಿ ಮಾಡ್ತಿದ್ದಲ್ಲೋ. ಅಯ್ಯೋ ನನ್ನ ತಂಗಿ ಹಂಗೆ, ನನ್ನ ತಂಗಿ ಹಂಗೆ ಕಣಮ್ಮಿ ಚೆನ್ನಕ್ಕ ಅಂತಿದ್ದಲ್ಲ ಅಣ್ಣ. ಅಕ್ಕ ತಂಗಿಯರಂಗೆ ಅಂತಿದ್ದಲ್ಲ ಅಣ್ಣ, ಒಂದು ಮಾತು ಹೇಳ್ದಾಗ ಹೊಂಟೋದಲ್ಲ ಅಣ್ಣ. ಅಯ್ಯೋ ಅಯ್ಯೋ ದೇವ್ರೇ, ಇದೇನು ಯಾವಾಗ ನೆನೆ ತಾನೇ ಜಗ್ಲಿ ಮೇಲೆ ಕುಂತಿತ್ತಲ್ಲ ಜಯಕ, ಯಾವಾಗ ಸರ್ ತಪ್ತು? ಅಯ್ಯೋ ಯಾವ ಸಾರು ತಪ್ಪಿಲ್ಲ ಕಣವ್ವ ನನ್ನ ಗಂಡ, ಯಾವ ಸಾರು ತಪ್ಪಿಲ್ಲ ಏನಿಲ್ಲ. ನನ್ನ ಗಂಡ ಪಟ್ನ ಜೀವ ಬಿಟ್ಬಿಡ್ತು. ಛೇ ಪಾಪ, ಜನಕ್ಕೆ ಒಂದು ಮಾತಂದವರಲ್ಲ ಮಾತ್ರ ಪಾಪ ರಾಮಣ್ಣ. ಅಯ್ಯೋ ಶಿವನೇ, ಅಯ್ಯೋ ಏನು ಹತ್ತಿಂದ ತಿಂದು ತಿರ್ಗಾಡಗ ಕಾಳಿ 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 ಅಂತ ಮಾತಾಡ್ತಿದ್ದಲ್ಲಣ್ಣ. ಅದಕ್ಕಕ್ಕ ಇಲ್ಲಿ ತಕ ಬಂದ್ಬಿಟ್ರಿ. ನಾನು ಸತ್ರುವೇ ನನ್ನ ನಾಳೆ ಮನೆ ಮನಸ್ಕಳಿ ಅಂದ್ಬಿಟ್ಟು ಆ ಪಾಟಿಯ ಹೇಳ್ಬಿಟ್ಟು ಜೀವ ಬಿಡ್ತು ಕಣವ್ವ. ಅಯ್ಯೋ ಪಾಪ ಏನಿತ್ತು ಅಕ್ಕ ಫೋನ್ ಮಾಡಿದ್ರ ಎಲ್ಲಾರ್ಗು? ಹ್ಞೂ ಮಾಡ್ದು ಕನಕ ಮಾಡ್ದು ಪಾಪ ರಾಮಣ್ಣ ನೋಡಕ್ಕ. ಅಯ್ಯೋ ಸಿಕ್ಕಿರ ಸುಮ್ಕಿರ ಸುಮ್ಕಿರ ಅಳ್ಬೇಡ, ಇನ್ನೇನು ಮಾಡಿರಿ? ಅಯ್ಯೋ ಮನೆ ಮುಂಗಡೆ ಯಾರು ಬೆಂಕಿ ಹಾಕ್ರವ, ಯಾರನ್ನಾರು ಕರೆಯೋದಲ್ವಾ? ಏನ ಮೂರ ಜನಗಳೇ ಸರಿಲಕ್ಕ ನಾಕು.
ಓ ತಾತ.
ಅಯ್ಯೋ ಅಯ್ಯೋ ನೋಡಪ್ಪ, ಮಾದೇವ ಮಾದೇವ ಅಂತಿದ್ದಲ್ಲ, ಯಾವಾಗಲೂ ಮಾದೇವ ಮಾದೇವ ಕಣಮ್ಮಿ, ಎಲ್ರು ಕಷ್ಟ ಸುಖಕ್ಕೂ ಆಯ್ತಾನೆ ಅಂತಿದ್ದಲ್ಲ. ಮಾದೇವನ್ಗೆ ಒಂದ್ ಮಾತನ್ನು ಹೇಳ್ದಂಗೆ ಹೊಂಟದಲ್ಲ.
ಅಯ್ಯೋ ತಾತ, ತಾತ.
ಥೂ, ನೆನ್ನೆ ತಾನೇ ಫೋನ್ ಮಾಡಿದೆ, ಮಾತಾಡಿದ್ಮೇಲೆ ಚೆನ್ನಾಗಿ ಮಾತಾಡಿದ್ರು. ಏನಾಗಿತ್ತು ಬಿತ್ತಮ್ಮ? ಅಯ್ಯೋ ಅಣ್ಣ, ರಾತ್ರಿನಾಗೆ ಚೆನ್ನಾಗೆ ಇಟ್ಟ ಉಂಡುಬಿಟ್ಟು ಕೈ ಮಸಾರು ಉಂಡುಬಿಟ್ಟು ಮನಗಿದ್ರು ಕಣ್ಣಣ್ಣು. ಅಯ್ಯೋ ಏನ್ ಮಾಡಕ್ಕಾಗದು, ಸುಮ್ಕಿರಿ, ಅವರಷ್ಟೇ ನಾವು ಬಾಳಕಾಯ್ತದೆ. ಏ ಸುಮ್ಕಿರಿ ಬಿತ್ತಮ್ಮ, ಧೈರ್ಯ ತಗೋಬೇಕು. ಹಿಂಗ ಹತ್ಕ ಕುತ್ಕೊಂಡ್ರದ ಸುಮ್ನಿರಿ. ಯಾರು ಯಾವ ಧೈರ್ಯನು ನನಗೆ ಸಾಲ್ತಾ ಇಲ್ಲೋ. ಎಲ್ಲೋದ್ರುವೆ ಯಾತಕ್ ಹೋದ್ರುವೆ, ಎಲ್ಲಿದೆಯೋ ಬಡ್ಡಿ ಬಾರೋ ಬಡ್ಡಿ ಅನ್ಕೊಂಡು ಬಾಯಿಗೆ ಬಂದಂಗೆ ಬೋದಿ ಕರ್ಸ್ಕತಿದ್ದ. ಒಂದಿಸ್ಲುವೇ ಬಿಟ್ಬಿಟ್ಟು ನನ್ನ ಇರ್ತಿತ್ತಿಲ್ವಲ್ಲ ಬೀಗ್ರೆ. ಇವತ್ತು ನಾನು ಹೆಂಗಿರಾರೆ ಹೇಳಿ?
ಇನ್ನೇನ್ ಮಾಡಕ್ಕದದು? ಇದೊಳ್ಳೆ ಸರಿ ಕಂದ್ ಬಿಡಿ. ಸುಮ್ಕಿರ್ ಜಯಕ, ಎಲ್ಲ ಹೋಗದೆ ಒಂದಲ್ಲ ಒಂದ್ ದಿವಸ. ಅಳೋದ್ ಗಿಳದ್ ಬೇಡ, ನಗ್ನಗಿತ ಕಳ್ಸಿ ವಯ್ಯಿನ, ನಗ್ನಗಿತ ಕಳ್ಸಿ ಸುಮ್ನೆ. ಸುಮ್ಕಿರಿ, ಧೈರ್ಯ ತಕೊಳ್ಳಿ, ಇನ್ನೇನ್ ಮಾಡಕ್ಕಾದದು? ನನ್ನ ಮಗಳನ್ನ ನೋಡ್ಬೇಕು, ಕೆಂಪಿ ಮಗಳನ್ನ. ಫೋನ್ ಮಾಡಿ ಫೋನ್ ಮಾಡಿ ಅಂತೂ ನಾನು ನೀನು ಸರಿ ಆಯ್ತು, ನಿಂದು ನಾಟಕ ಕಂದ ಸುಮ್ಮನಿರು ನಿಂದು ಅನ್ಕೊಂಡು ನಾನೇ ಭಯ ಮುಚ್ಚಿಸ್ಬಿಟ್ಟೆ. ಕೊನೆದಾಗಿ ಮಗಳು ಕೊಟ್ಲು ಮಾತಾಡ್ದಂಗೆ ಮಾಡ್ಬಿಟ್ಟೆ. ಆಯ್ತು ಸುಮ್ಕಿರಿ ಸುಮ್ಕಿರಿ ಆಯ್ತು. ಪಾಪ ಚಂದಾಗೆ ನೆನೆ ಮಾತಾಡ್ಬೇಕಲ್ಲ ಮಗ.
ನಾನೀಗೊಂದು 3-4 ದಿವಸದಿಂದ ಮಾಡಿದ್ದೆ ಇಲ್ಲಕಂತದ ಫೋನ್. ಯಾವಾಗಲೂ ಮಾಡೋನು, 3-4 ದಿವಸದಿಂದ ಮಾಡನೇ ಇಲ್ಲ ಪಾಪ.
ಆಯ್ತು ಸುಮ್ಮನಿರಪ್ಪ, ಸುಮ್ಮನೆ ಸಮಾಧಾನ ಮಾಡ್ಕೊ. ಇನ್ನೇನು ಮಾಡೋಕ್ಕದದು? ಅಯ್ಯೋ, ಅವೈನಷ್ಟೇ ಬಾಳ್ಕೆ ಬರ, ಸುಮ್ಕಿರು. ನಾಳೆ ಎಷ್ಟು ಸತಿ ಹುಷಾರ್ ತಪ್ಪಿ ಹುಷಾರಾಗಿದ್ದದೋ. ಸುಮ್ಕಿಲ್ಲ, ಆಯ್ತು ಮಗ, ಅಳ್ಬೇಡ, ಸುಮ್ಕಿರು. ಎಲ್ಲಿ ನೀನು ಎಲ್ಲ ಅವರೆಲ್ಲ ಯಾರು ಕಾಣ್ತಾರಿಲ್ಲ.
ನಾನು ಮೈಸೂರು ಮನೇಲಿದ್ದೆ. ಈ ವಿಷಯ ಗೊತ್ತಾದ ತಕ್ಷಣ ಹಿಂಗೆ ಬಂದ್ಬಿಟ್ಟು ಅವ್ರು ಬರ್ತಾ ಇದ್ದಾರೇನೋ.
ಫೋನ್ ಮಾಡಿ ಫೋನ್ ಮಾಡು, ಬರಲಿ ಅವ್ರುವೇ. ಅಯ್ಯೋ, ಎಲ್ಲಾರ್ದು ಸರಿ ಆಯ್ತು, ಗೋವಿಂದನ್ ಮಾತ್ರ ಸರಿ ಆಗ್ಲಿಲ್ಲ ಕಣಮಿ. ಅವನ ಹಬ್ಬ ಸರಿ ಆಗ್ಬಿಟ್ಟಿದ್ರೆ ನನ್ನ ಮಗಳಿಗೆ ಏಟ್ನೆ ಇಲ್ಲ ಅಂತಿದ್ದಲ್ಲ. ಈಗ ನಿನ್ನ ಗೋವಿಂದ ಬಂದವನೇ, ಹೋಗಿ ಬುದ್ಧಿ ಹೇಳ್ಬಿಟ್ಟು ಬರ್ತೀನಿ ಅಂತಿದ್ದಲ್ಲ, ಈಗ ಹೇಳು. ಏ ಸುಮ್ನಿರ್ ಜಯಕ, ನೀನು ಬಂದವರೆಲ್ಲ ಅಳ್ಸ್ಕೊಂಡ್ ಕೂತ್ಕೊಳ್ಳಿವೆ. ಏನ್ ನೆನೆ ಮನೆ ಮದ್ವೆ ಆಗಿರಂಗ ಆಡ್ಬೇಡ, ಸುಮ್ಕಿರು. ನೀನ್ ಹತ್ಕೊಂಡು ಅವ್ರನ್ನ ಅಳ್ಸ್ಬೇಡ, ನಗ್ನಗಿತ ಕಳ್ಸ್ಕೊಡಿ. ಅವ ಇನ್ನಷ್ಟೇ ಬಾಗಿ ಬದುಕದ, ಮೊಮ್ಮಕ್ಳು ಮೊಮ್ಮಕ್ಳು ಎಲ್ಲ ಅನ್ಕಂಟದೆ. ಇನ್ನೇನು ಇದು ಬಿಟ್ಟಿದ್ರೆ ತಗೆ ನಾಯಿ ಮಕ್ಕಳನ್ನು ಕಾಣ್ಕೊಳ್ಳೋದು. ಗೋವಿಂದನ ಮಗಳಿಗೆ ಹೊಟ್ಟೆಲಿ ಏನಾದ್ರು ಮುಗಿ ನೋಡ್ಬಿಟ್ಟಿದ್ರೆ.
ನೀನು ಇರ್ತೀಯಲ್ಲ ಮಗ? ಕೆಲ್ಸಕ್ಕೆ ಹೋಗಿದ್ಲು ಕಂತ ಫೋನ್ ಮಾಡಿ ಬಂದಾಳೇನೋ, ರಜಾ ಬರ್ತೀನಿ ಅಂತ ಅಂದ್ಲು. ಒಂದು 15 ದಿವಸದಲ್ಲಿ ಫೋನ್ ಮಾಡಿತ್ತು, ಬಲ ಇಲ್ಲಿ ಹೊಸಿ ಮಾತಾಡಬೇಕು ಅಂದ್ಬಿಟ್ಟು. ಪಾಪ ಹಿಂಗಾಗೋಯ್ತಲ್ಲ.
ಏನು ಮಾಡೋಕ್ಕಾಗಿಲ್ಲ ಕಲ ಮಗ, ಏನು ಮಾಡೋಕ್ಕಾಗಿಲ್ಲ. ಮುಗಿದು ಬಂದ್ಮೇಲೆ ಹೋಯ್ತಾ ಇರಬೇಕು, ಇನ್ನೇನು ಮಾಡಂಗಿದ್ದದು?
ಒಟ್ಟು ಉರಿತದೆ ಕಣಪ್ಪ.
ಅಯ್ಯೋ ತಾತ, ಅಯ್ಯೋ ಮಗಳೇ, ತಾತು ನನ್ನ ಒಳಗೆ ಬಂದವ್ವೆ. ಅಯ್ಯೋ ಮಗಳೇ, ನೋಡ್ಬಾರಯ್ಯ, ಶೋಭಿತಾ ಬಂದವಳೆ. ಶೋಭಿತಂದ ಏನಿಲ್ಲ ಕಣಮ್ಮಿ, ಅವಳು ಜೀವನದಲ್ಲಿ ಅವಳದು ಸರಿಯಾಗೋಯ್ತು, ಏನೂ ಇಲ್ಲ ತೊಂದರೆ. ಹೆಂಗೋ ಅಚ್ಚುಕಟ್ಟಾಗಿ ಸೇರ್ಕೊಂಡ್ಲು ನನ್ನ ಮಗಳು. ನನ್ನ ಮಗಳಿಗೆ ಏನು ತೊಂದರೆ ಇಲ್ಲ, ರಾಣಿ ಹಂಗೆ ಇರ್ತಾಳೆ ಅಂತಿದ್ದಲ್ಲ. ತಾತ ತಾತ ಬಂದಾಗ ನೀನು ನೋಡಿದರೆ ನನಗೆ ಸಮಾಧಾನ ಆಯ್ಕಿಲ್ಲ, ನೋಡ್ಬಿಟ್ಟು ಹೋಗಿದ್ದಾರೆ ನನಗೆ ಬೇಜಾರಾಯ್ತದೆ ಅಂತಿದ್ದಲ್ಲ ತಾತ. ಅಯ್ಯೋ, ನಿನ್ನೆ ಒಸಿ ನೆನ್ಸ್ಕತಿತ್ತಿಲ್ಲ ಕಣವ್ವ. ನನ್ನ ಮಗಳು ನೀರ್ ಹಾಕೊಂಡು 5-6 ವರ್ಷ ಇದ್ರುವೆ ಒಬ್ರು ಸುದ್ದಿಗೆ ಹೋಯ್ತಿದ್ದಿಲ್ಲ, ಒಬ್ರು ಆದಿಗೆ ಹೋಯ್ತಿದ್ದಿಲ್ಲ. ಅಷ್ಟು ಲಕ್ಷಣವಾಗಿದ್ಬಿಟ್ಟು ಮದುವೆ ಆದ್ಲಲ್ಲ ನನ್ನ ಮಗಳು ಅಂತ ಕೊಂಡಾಡ್ತಿತ್ತು. ಹೋತಾ? ಅಯ್ಯೋ ಅಯ್ಯೋ ರಶ್ಮಿ, ಕೊಂಡಾಡ್ಸ್ಕತಿದ್ದವ ಅಲ್ಲವ್ವ ಮಾತಾತ್ರೆ ರಶ್ಮಿ ಸರಿ ಕಲೆ, ರಶ್ಮಿ ಸರಿ ಕಲೆ. ಅಷ್ಟು ದೊಡ್ಡ ಶ್ರೀಮಂತರು ಮಗಳಾದ್ರೂ ಒಂಚೂರು ಅಹಂಕಾರ ಇಲ್ಲ. ಓದೋರ್ಗೆ ಅಷ್ಟು ಚೆನ್ನಾಗಿ ಆಸೆ ಮಾಡ್ತಿತ್ತು, ಅಷ್ಟು ಚೆನ್ನಾಗಿ ಆಸೆ ಮಾಡ್ತದೆ ಹೆಣ್ಣು ಅಂತ ನಿನ್ನ ಒಸಿಯ ಒಗ್ಲುತ್ತಿದ್ದಿಲ್ಲ ಕನು ಮಗಳೇ. ಇನ್ ಮುಂದಕ್ಕೆ ಯಾರು ಒಗ್ಲೋರು? ತಾತ, ತಾತ, ಇಷ್ಟು ಬೇಗ ನಮ್ ಬಿಟ್ಬಿಟ್ಟು ಹೊಂಟೋದ್ರ ತಾತ? ಒಂದು ಮಾತುವೇ ಹೇಳ್ದಂಗೆ, ಏನುವೆ ಮಾತಾಡ್ದಂಗೆ, ಒಳ್ಳೇದು ಕೆಟ್ಟದ ಹೇಳ್ದಂಗೆ, ಧೈರ್ಯ ಕೊಡ್ದಂಗೆ ನಮ್ಮನೆ ಬಿಟ್ಬಿಟ್ಟು ಹೊಂಟೋದ್ರು. ಎಷ್ಟೇ ಬೋದ್ರುವೆ, ಎಷ್ಟೇ ಜಗಳ ಮಾಡಿದ್ರುವೆ ಆ ಗಳಿಗೆಲೆ ಮಾತಾಡ್ಸ್ಕೊ ಬತ್ತಿದಲ್ಲ. ಮೇಲೆ ನನ್ ಕುಟ್ಟೆ ಯಾರಪ್ಪ ಜಗಳ ಆಡೋರು? ಅಯ್ಯೋ ಬೀಗ್ತಿ ಅಮ್ಮ, ಅಯ್ಯೋ ನೋಡ್ರವ್ವ ನನ್ನ ನನ್ನ ಪರಿಸ್ಥಿತಿಯ ನೋಡಿ. ಆ ಭಗವಂತ ನನ್ನ ಪರಿಸ್ಥಿತಿಯ ಹೆಂಗೆ ಮಾಡ್ಬಿಟ್ಟು. ಅಯ್ಯೋ, ಬಂದಾಗ ಚೆನ್ನಾಗಿ ಕುತ್ಕೊಂಡು ಕಷ್ಟ ಸುಖವ ಮಾತಾಡ್ಕೊಂಡು ಎಷ್ಟು ಚೆನ್ನಾಗಿ ಮಾತಾಡಿ ಬಂದ ತಕ್ಷಣವ ಬಾರ್ತತೀನಿ ಬಾರ್ತತೀನಿ ಅನ್ಕೊಂಡು ಪಾಪ ಓಡಾಡ್ತಿದ್ರಲ್ಲ, ಕೈಲಾಗ್ದರು ಕಾಲಾಗ್ದರುವೇ ಪಾಪ. ಯಾಕಪ್ಪ ಹಿಂಗೆ ಹೊಂಟೋದ್ರಿ? ಅಯ್ಯೋ, ನನ್ನ ಗಂಡ ಯಾರು ಬಂದ್ರುವೆ ಹಂಗೆಯ ಕಳಿಸ್ತಿತ್ತಿಲ್ಲೋ. ನೋಡಿ ಬೀಗ್ತಿ ಅಮ್ಮ, ನನ್ನ ಪರಿಸ್ಥಿತಿಯ, ನನ್ನ ಅರ್ಧದಲ್ಲೇ ಕೈ ಬಿಟ್ಬಿಟ್ಟು ಹೆಂಗೆ ಹೊಂಟೋದ್ರು. ಅಯ್ಯೋ ಬೀಗ್ರೇ, ಅಯ್ಯೋ ನೋಡಿ ಬೀಗ್ತಿ ಅಮ್ಮ, ನೋಡಿ ನನ್ನ ಪರಿಸ್ಥಿತಿಯೋ. ಅಯ್ಯೋ, ಏನುವೇ ಮಾಡೋಕ್ಕಾಗಿಲ್ಲ. ಅಯ್ಯೋ ಪಾಪ, ಯಾಕವ್ವ ಏನಾಗಿತ್ತು? ಚೆನ್ನಾಗೇ ಇದ್ರಲ್ಲ ಮೊನ್ನೆ ಅಂದೆ ತಾನೇ ಮಗಳ ಕೈಲಿ ಫೋನಲ್ಲಿ ಮಾತಾಡ್ತಿದ್ರಲ್ಲ. ಯಾಕೋ ಕಾರಣ 4 ದಿವಸದಿಂದನೂ ಎಲ್ರು ಕುಟು ಮಾತಾಡ್ಬಿಡ್ತೀನಿ ಕಣಮ್ಮಿ, ಮಾತಾಡ್ಬೇಕು ಅನಿಸ್ತದೆ ಅಂತಿದ್ರು. ನಾನೇ ನಿನಗೆ ಮಾಡೋ ಕೆಲ್ಸ ಇಲ್ವಾ, ಕರೆನ್ಸಿ ಜಾಸ್ತಿ ಆಗಿದ್ದದ ಅಂದ್ಬಿಟ್ಟು ಅದ್ರಸ್ತೆ. ಹಂಗು ನನ್ನ ಮಗಳಿಗೆ ನಾನು ಮಾಡ್ಕೊತೀನಿ ನಿನಗೇನು ಅಂದ್ಬಿಟ್ಟು ನಿನ್ನೆ ಬೆಳಗ್ಗೆ ಫೋನ್ ಮಾಡ್ತಿದ್ರು ಕಣ್ಬೀಗ್ತಿ ಅಮ್ಮ. ಎಷ್ಟೊತ್ತಿನಲ್ಲಿ ಹೋಯ್ತು ಜೀವ? ಅಯ್ಯೋ, ಇವಣ್ಣ 4 ಗಂಟೆ ರಾತ್ರಿಗೆ ಎದ್ಬಿಟ್ಟು ಮಂಚ ಹಚ್ಕಾಕ್ಸು, ಮಂಚ ಹಚ್ಕಾಕ್ಸು, ಅಲ್ಲಿ ಮನೆ ಕತ್ತೀನಿ, ನಂಗೆ ಆಯ್ತಿಲ್ಲ, ನಾನು ಬದುಕಕ್ಕಿಲ್ಲ, ಹಂಗೆ ಹಿಂಗೆ ಅಂತ ಅಂದ್ರಂತೆ. ಇಲ್ಲ ಮನೆ ಹೊತ್ತಿಲ್ಲ ಅದೇ ಒಯ್ದ ಶ್ರೀನಿವಾಸ ಅಂತ. ಅವು ಇದನ್ನು ಕರ್ಸ್ಬಿಟ್ಟು ಮಂಚೆಲ್ಲ ಈಚೆಗೆ ಹಾಕ್ಸಿ, ಈಚೆಗೆ ಅಂದ್ರೆ ಒಪ್ಪರ್ಗೆ ಹೊಸ ಮನೆ ಅದಲ್ಲ, ಅಲ್ಲಿ ಒಪ್ಪರ್ಗೆ ಮನ್ಸಿದ್ರು. ಆಮೇಲಿಂದ ನಾನು ಹೋಗಿ ಇದ್ಯಾಕ ಹಿಂಗೆ ಮನ್ಸಿದೆ ಅಂದಿದ್ದಕ್ಕೆ ಹಿಂಗೆ ಹಿಂಗೆ ಆಯ್ತು ಕನಕ, ಅದಕ್ಕೆ ಹಿಂಗೆ ಮನಗ್ಸೀನಿ ಅಂತ. ಹಾಸ್ಪಿಟ್ಲಿಗೆ ಹೋಗೋದ ಬಣ್ಣ ಅಂತ ನಾನು ಒಂದೇ, ಬೇಡ ಬೇಡ ನನಗೆ, ನಾನು ಹಳೆ ಮನೆ ಹತ್ರ ಜೀವ ಬಿಡಬೇಕು, ಹಳೆ ಮನೆ ತಕ ಕರ್ಕೊ ಹೋಗಿ ನನ್ನ ಅಂತ ಅಂತು. ಇದ್ಯಾಕೆ ಹಿಂಗೆ ಆಡೋದು ಅಂದ್ಬಿಟ್ಟು ಏನು ಮಾಡ್ರು ಬಿಡ್ನಿಲ್ಲ. ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಕೈ ಮುಗಿತೀನಿ, ಹಳೆ ಮನೆ ತಕ ಕರ್ಕೊ ಹೋಗಿ, ಹಳೆ ಮನೆ ತಕ ಕರ್ಕೊ ಹೋಗಿ ಅಂತ. ಆಗ ಇವ ಅಕ್ಕನಿಗೆ ಯಾಕೋ ಕರ್ಕ ನಡೀತಾಗಿ ಅಣ್ಣ ಹಿಂಗೆ ಆಟ ಮಾಡ್ತದೆ ನಡಿಯಾಕ ಅಂತ ಕರ್ಕ ಬಂದ್ಬಿಟ್ಟು ಇಲ್ಲಿ ಮಂಚ ಹಾಕ್ಬಿಟ್ಟು ಮನೆ ಕತ್ತೀನಿ ಅಂತು. ಮನೆ ಕಂಡಕ್ಷಣ ಪಟ್ನೆ ಜೀವ ಹೊಂಟೋಯ್ತು ಕನಕ. ಒಂದು ತೊಟ್ಟು ನೀರನ್ನು ಕುಡಿನಿಲ್ಲ ಅತ್ತಾಗೆ. ಅಯ್ಯೋ ಕಾಣೆ ಕಣವೆ. ಹಂಗೂ ಹಾಸ್ಪಿಟ್ಲಿಗೆ ಅಂದ್ಬಿಟ್ಟು ಪಾಪ ಅಕ್ಕ ಹುಸಿ ಹಿಂಸೆ ಮಾಡಿಲ್ಲ. ಹೋಗೋದ ನಡೀರಿ ನಡೀರಿ ಅಂದಿದ್ದಕ್ಕೆ ಇಲ್ಲ ಇಲ್ಲ ಕುಯ್ಸಿ ಕೊರ್ಸಿ ಮಾಡಬೇಡ ನನ್ನ, ನಾನು ಲಕ್ಷಣವಾಗಿ ಸಾಯ್ಬೇಕು ನಾನು ಅಂದ್ಕೊಂಡು ತಂದು ಹಳೆ ಮನೆ ತಾವು ಮನಸ್ಸು ತಕೊನಕ. ಮನ್ಸು ತಕ್ಷಣ ಪಟ್ನೆ ಹೋಯ್ತಾನೆ ಇತ್ತಲೆ, ಒಂದು ತೊಟ್ಟು ನೀರನ್ನು ಕುಡಿನಿಲ್ಲ ತಗೆ. ಇರ್ತಿತ್ತಿರಕ ಸುಮ್ಕಿರಿ ಹೇಳಿದ್ರಂತಲ್ಲ ಡಾಕ್ಟ್ರು, ಬಿಡಿ ಸೇದಂಗಿಲ್ಲ ತಿನ್ನಂಗಿಲ್ಲ, ಬೋಂಡ ಪಾಂಡವ ಅಂತ ತಿನ್ಬೇಡಿ ಅಂತ. ಯಾವಾಗಲೂ ಬಾಡ್ನೆಸ್ರು ಬಾಡ್ನೆಸ್ರು ವಡೆ ಬೋಂಡ ಬರೀ ಇದೆ ಅಲ್ವಾ? ಅವ್ರು ಹೇಳ್ದಂಗೆ ಇರ್ತದಲ್ಲಿ ಇದ್ದಿದ್ರೆ ಇನ್ನೂ ನಕಾರಾಗ್ಲು ಬದುಕೋರು. ಏನು ಮಾಡಿರಿ? ಏನು ಮಾಡಂಗಿಲ್ಲ, ಏನು ಮಾಡಂಗಿಲ್ಲ ಕಣವೆ. ಯಾತ್ರಲ್ಲಿ ಬಾ ಅಂತ ಅಲ್ಲಿ ಮೇಲೆ ಬರ್ದು ಕಳ್ಸಿರ್ತದ ದೇವರು, ಅದ್ರಲ್ಲಿ ನಾವು ಸುಮ್ಮನೆ ಹೋಯ್ತಾ ಇರಬೇಕು, ಇನ್ನೇನು ಮಾಡಂಗಿದ್ದದು. ಅಯ್ಯೋ ಬೀಗ್ರೇ, ಯಾವಾಗ ಬಂದ್ರೂ ನಮ್ಮ ಕಷ್ಟವ ತೀರಕ್ಕಿಲ್ಲ ಕಣ ಬಿಕ್ತಿಯಮ್ಮ. ಹೇಳಿದ್ರುವೆ ಆ ಕಷ್ಟ ಅನ್ಭವಿಸಿವಿ ನಾವು ಅಂತ ಎಲ್ಲನೂ ಹೇಳೋದು ಕಣೋ. ಹಳೆ ಕಾಲ ಸ್ಟೋರಿ ಎಲ್ಲನೂ ಹೇಳೋದು ಪಾಪ. ಹಿಂಗೆ ಕಷ್ಟಪಟ್ವಿ, ಗೆಡ್ಡೆ ತಿಂತೀವಿ, ಕಾಳು ಬೇಸ್ಕೊಂಡು ತಿಂತೀವಿ, ಸೊಪ್ಪು ಬೇಸ್ಕೊಂಡು ತಿನ್ಬಿಟ್ಟು ಮನೆಗೆ ಕಂದೀವಿ ಹೊಟ್ಟಿಲ್ದ ಹೊತ್ತಿಗೆ ಅಂತ ಬಂದಾಗೆಲ್ಲ ಒಸಿ ಚೆನ್ನಾಗಿ ಮಾತಾಡ್ತಿದ್ದಿಲ್ಲ. 12 ಗಂಟೆ 1 ಗಂಟೆ ಆದರೂ ಕುತ್ಕೊಂಡು ಮಾತಾಡೋದು ಪಾಪ. ಹೊಟ್ಟೆ ಉರ್ದಿ ಬೆಂಕಿ ಆಯ್ತದೆ. ಒಳ್ಳೆ ಮನ್ಸ ಒಂದು ದಿವಸ ಒಂದು ಮಾತಂದಿಲ್ಲ ನಮಗೆ ಅಂತ ಒಳ್ಳೆ ಮನ್ಸು, ದೇವರಂತ ಮನ್ಸ. ಅಯ್ಯೋ ನನ್ನ ಗಂಡ ಯಾರಿಗೂ ಒಂದು ಮಾತನ್ನು ಅಂದವನಲ್ಲ, ಯಾರಿಗೂ ಒಂದು ಮಾತಂದಿನವ್ವ ಮಾಡ್ದೋನು ಅಲ್ಲ ಕಣ್ರವ್ವ. ನನಗೆ ಬೇಕಾದ್ರೆ ಬೇಕಾದಂಗೆ ಬಾಯಿಗೆ ಬಂದಂಗೆ ಉಗಿದ್ರುವೇ ಬೇರೆಯವ್ರು ಮಾತ್ರ ಒಂದು ಮಾತನ್ನುವೇ ಅವನು ಹಾಡ್ದೋನಲ್ಲೋ. ನನಗೆ ಬೇಕಾದರೆ ಎಷ್ಟು ಬೇಕಾದರೂ ಬಾಯಿಗೆ ಬಂದಂಗೆ ಉಗಿದ್ರುವೆ ನಾನು ಏನು ತಿಳ್ಕೊಂಡು ಮಾತಾಡ್ತಿದ್ದಿಲ್ಲ. ನನ್ನ ಗಂಡ ಬೋದ್ರುವೆ ಬೈಕಳ್ಳಿ ಬಡಿದ್ರೆ ಹೊಡ್ಕಳ್ಳಿ ಅಂತ ನಾನು ಉಸಿರ ಬಿಡ್ತಿದ್ದಿಲ್ಲೋ. ಕೈಲಿ ಬಾಯ್ಲಿ ಅಂತ ಮಾತಾಡ್ತಿದ್ಲು, ಉಸಿರನ್ನೇ ಬಿಡ್ತಿದ್ದಿಲ್ವಂತೆ. ಅವ ಇನ್ನ ಅಲ್ಲ ತಲ ಅನ್ಕೊಂಡು ಮಾತಾಡ್ತಾ ಕೂತ್ಕೊತಿದ್ಲು. ಅದೇನು ಮಾತಾಡೋಳ ಕಣೆ, ಸುಳ್ಳು ಸುಳ್ಳ ಉಬ್ಬುರ್ತಾ ಕೂತಾಳು ಪುಂಗಿ ಇಲ್ಲಿ. ಅವ ಇದ್ದಾಗ ನಾ ಎಡಂಗಾಡಳು, ಈಗ ನೋಡು ಏನು ಮಾತಾಡ್ತಿದ್ದಿಲ್ವಂತೆ. ಅಯ್ಯೋ ಸುಮ್ಮನೆ ಕೂತ್ಕೋ ನೀನು. ಅಯ್ಯೋ ನನ್ನ ಮಕ್ಕಳು ಇನ್ನೂ ಬರ್ನಿವಲ್ಲ ಅಪ್ಪೋ, ನನ್ನ ಮಕ್ಕಳು ಇನ್ನೂ ಬರ್ನಿಲ್ವಲ್ಲ. ರಶ್ಮಿ ಫೋನ್ ಮಾಡಿ ಫೋನ, ನಿಮ್ಮ ಮಾವ ಹೊಲ್ತ ಕರ್ಕ ಬರ್ತೀನಿ, ಹೊಲ್ತ ಬಾವಳೆ ಹೇಳಿದ್ರೆ ಗಾಬರಿ ಆಯ್ತಾಳೆ ಅಂದ್ಬಿಟ್ಟು ಕರ್ಕ ಬರ್ತೀನಿ ಅಂದಾನೆ. ಫೋನ್ ಮಾಡಿ ಎಲ್ಲಿ ಬರ್ತಾ ಇದ್ದಾರೆ ಕೇಳು. ಹಾಂ ಸರಿ ಅಜ್ಜಿ ಆಯ್ತು ಕೇಳ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.